ಇನ್ನು ಇಸ್ರೇಲ್ ಮೇಲೆ ಇರಾನ್ ಪ್ರತೀಕಾರದ ದಾಳಿಯ ಆತಂಕ ಮನೆ ಮಾಡಿದೆ. ಇರಾನ್ ಸುಮ್ಮನೆ ಇರುತ್ತಾ? ಇಷ್ಟು ದೊಡ್ಡ ವಿಧ್ವಂಸ ಇಸ್ರೇಲ್ ಸೃಷ್ಟಿ ಮಾಡಿದ ನಂತರದಲ್ಲಿ ಅಮೆರಿಕದ ಸಹಯೋಗದ ಜೊತೆಗೆ ಇಸ್ರೇಲ್ನ ಪ್ರಮುಖ ನಗರಗಳಲ್ಲಿ ಈಗ ಸೈರನ್ ಮೊಳಗಿದೆ. ಹೆಲಿಕಾಪ್ಟರ್ ಮೂಲಕ ಜನರಿಗೆ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಲಾಗ್ತಾ ಇದೆ. ಹೈಫಾ ನಗರದಲ್ಲಿ ಮಿಸೈಲ್ ದಾಳಿ ಬಗ್ಗೆ ಹೈ ಅಲರ್ಟ್ ಇದೆ. ನಜ್ರತ್, ನೆತಾನ್ಯಾ, ಜೆರುಸಲೇಂ, ಜೆನಿನ್, ಅಟ್ಲಿಟ್ ಇಪ್ಪತ್ತಕ್ಕೂ ಹೆಚ್ಚು ನಗರಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಎರಡು ಮೂವತ್ತರ ದಾಳಿ ಇರಾನ್ನ ಮೂರು ಅಣು ಸ್ಥಾವರವನ್ನ ಡ್ಯಾಮೇಜ್ ಮಾಡುತ್ತೆ. ಅದಾದ ನಂತರ ಇರಾನ್ ಕೈಕಟ್ಟಿ ಕೂರುತ್ತಾ? ಇಲ್ಲ, ಮುಂದೆ ಒಂದು ಹೆಜ್ಜೆ ಇಟ್ಟೇ ಇಡುತ್ತೆ. ಹಾಗಾಗಿನೇ ಇಸ್ರೇಲ್ ಕೂಡ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಇಸ್ರೇಲ್ನ ಪ್ರಮುಖ ನಗರಗಳಲ್ಲಿ ಸೈರನ್ ಮೊಳಗಿದೆ. ಹೆಲಿಕಾಪ್ಟರ್ ಸಹಾಯದಿಂದ ಜನರಿಗೆ ಅಲರ್ಟ್ ಮೆಸೇಜ್ ಅನ್ನ ರವಾನಿಸ್ತಾ ಇದ್ದಾರೆ. ಹೈಫಾ ನಗರದಲ್ಲಿ ಮಿಸೈಲ್ ದಾಳಿ ಬಗ್ಗೆ ಹೈ ಅಲರ್ಟ್ ಅನ್ನ ಕೂಡ ಕೊಡಲಾಗಿದೆ. ಅತಿ ಹೆಚ್ಚು ನಾಗರಿಕ ದಾಳಿಗೆ ಒಳಗಾಗಿದೆ ಇಸ್ರೇಲ್ ಇರಾನ್ನ ದಾಳಿಯಿಂದಾಗಿ. ಇದು ಖುದ್ದು ಇಸ್ರೇಲ್ ಮಾಧ್ಯಮ ವರದಿಗಳು ಹೇಳ್ತಾ ಇರೋದು.